Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಮನೆಯಲ್ಲಿ ದಿನ ಎಷ್ಟೊತ್ತಿಗೆ ಪೂಜೆ ಮಾಡಿದ್ರೆ ಒಳ್ಳೆಯದು, ಹಾಗೆಯೇ ಪೂಜೆ ಮಾಡುವಾಗ ಏನು ಮಾಡಬೇಕು, ಏನು ಮಾಡಬಾರ್ದು, ದೇವ್ರ ಪೂಜೆನ ಮಾಡುವಾಗ ಅದರ ನಿಯಮಗಳೇನು, ಕೈಂಕರ್ಯಗಳೇನು, ಅದನ್ನೆಲ್ಲ ನಾವು ಗಮನದಲ್ಲಿಟ್ಕೊಳ್ಳೋದು ತುಂಬಾ ಅವಶ್ಯಕ. ಪ್ರತಿದಿನ ದೀಪ ಹಚ್ಚಿ ದೇವರುಗಳನ್ನ ಪ್ರಾರ್ಥಿಸೋದು ಹಿಂದೂಗಳ ಧಾರ್ಮಿಕ ನಂಬಿಕೆ. ಹಾಗೆಯೇ ಪ್ರತಿಯೊಬ್ಬರು ಅವರದ್ದೇ ಆದ ಒಂದು ನಂಬಿಕೆಯಿಂದ ಪೂಜೆ ಮಾಡ್ತಾರೆ. ಪ್ರತಿದಿನ ಒಂದೊಂದು ದೇವರನ್ನು ಪೂಜೆ ಮಾಡ್ತಾರೆ. ಪೂಜೆ ಸಂಪೂರ್ಣ ಫಲಕ್ಕಾಗಿ ನಾವು ದೇವರ ಪೂಜೆನ ಹೇಗೆ ಮಾಡಬೇಕು ಮತ್ತು ದೇವ್ರ ಪೂಜೆ ಮಾಡುವಾಗ ನಾವು ಇವೆಲ್ಲನೂ ತಲೆಯಲ್ಲಿ ಇಟ್ಕೊಂಡಿರಬೇಕು. ಸೊ ಕೆಲವೊಂದು ವಿಶೇಷ ಸಂದರ್ಭಗಳಿರುತ್ತೆ. ಸೊ ವಿಶೇಷ ಪೂಜೆ ಕೂಡ ಇಟ್ಕೊಂಡಿರ್ತೀವಿ. ಸೊ ಅಂದರೆ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಗೌರಿ ಪೂಜೆ, ಗಣೇಶನ ಪೂಜೆ, ವ್ರತಗಳು ಮಾಡೋಂಥ ಸಂದರ್ಭಗಳಲ್ಲಿ, ಹಾಗೆಯೇ ದೀಪಾವಳಿ ಸಮಯದಲ್ಲಿ ಮಾಡೋಂಥ ಲಕ್ಷ್ಮೀ ಪೂಜೆ ಆಗಿರ್ಬೋದು. ಹೀಗೆ ವಿಶೇಷ ಸಂದರ್ಭಗಳಲ್ಲಿ ಅದಕ್ಕೆ ತಕ್ಕಂತೆ ಪೂಜೆ ವಿಧಾನ ಕೂಡ ಬದಲಾಗುತ್ತೆ. ಆದರೆ ದಿನನಿತ್ಯದ ಪೂಜೆ ಮಾಡಬೇಕಾದ್ರೆ ದೊಡ್ಡ ಬದಲಾವಣೆ ಏನೂ ಇರೋದಿಲ್ಲ. ಹಿಂದೂಗಳು ಪ್ರತಿನಿತ್ಯ ಯಾವುದೇ ಕೆಲಸ ಮಾಡೋದನ್ನು ತಪ್ಪಿಸಿದ್ರು ಮುಂಜಾನೆ ಮತ್ತು ಸಂಜೆ ದೇವರ ಪೂಜೆ ಮಾಡೋದನ್ನು ತಪ್ಪಿಸೋದಿಲ್ಲ. ಸಾಮಾನ್ಯವಾಗಿ ವಾರದ ಪ್ರತಿಯೊಂದು ದಿನವೂ ಒಂದಲ್ಲ ಒಂದು ದೇವರ ಆರಾಧನೆಗೆ ಸಮ ಆರಾಧನೆಗೆ ಮಾಡ್ತೀವಿ ಅಲ್ವಾ? ಹಾಗಾಗಿ ಪ್ರತಿನಿತ್ಯ ದೇವರ ಪೂಜೆನ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಸಂತೋಷ ಮತ್ತು ನೆಮ್ಮದಿ, ಸಮೃದ್ಧಿ ಎಲ್ಲನೂ ನೆಲೆಯಾಗುತ್ತೆ ಅಂತ ಒಂದು ನಂಬಿಕೆ. ಹಾಗೆ ನಮ್ಮ ಜೀವನದಲ್ಲಿ ಕೂಡ ಸಕಲ ಅಷ್ಟೈಶ್ವರ್ಯನೂ ಹೊಂದುತ್ತೀವಿ ಅನ್ನೋಂಥ ಒಂದು ನಂಬಿಕೆ. ದೇವರ ಆಶೀರ್ವಾದನ ಪಡೆದುಕೊಳ್ಳೋದಕ್ಕಾಗಿ ನಾವು ಪೂಜೆ ಕೈಂಕರ್ಯಗಳನ್ನು ನಿಯಮಾನುಸಾರ ಮಾಡಬೇಕು. ಪೂಜೆ ಮಾಡಿದಾಗ ನಮ್ಮನ್ನು ರಕ್ಷಿಸಲು ದೇವರಿದ್ದಾನೆ ಅಂತ ಒಂದು ನಂಬಿಕೆ, ಮನಸ್ಸಿಗೆ ನೆಮ್ಮದಿ. ಈ ಕಾರಣಕ್ಕೆ ಪೂಜೆನ ಮಾಡ್ತೀವಿ. ಈ ಪೂಜೆಗೆ ಕೆಲವು ಸಮಯ ಕೂಡ ಇದೆ, ಅದರ ಬಗ್ಗೆ ಗೊತ್ತಾ? ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು, ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋಲ್ಲಿ ಪೂರ್ತಿ ಕಂಪ್ಲೀಟಾಗಿ ಶೇರ್ ಮಾಡಿರ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಸಾಮಾನ್ಯವಾಗಿ ಕೆಲವರು ಯಾವುದಾವುದೋ ಸಮಯಕ್ಕೆ ದೇವರನ್ನು ಪೂಜೆ ಮಾಡ್ತಾರೆ. ಹೀಗೆ ತಪ್ಪಾದ ಸಮಯದಲ್ಲಿ ದೇವರನ್ನು ಪೂಜೆ ಮಾಡೋದು ಅಶುಭ ಅಂತ ಹೇಳ್ತಾರೆ. ಸೊ ಧರ್ಮ ಗ್ರಂಥಗಳಲ್ಲಿ ಕೂಡ ಪೂಜೆಗೆ ಸಂಬಂಧಿಸಿದ ಹಾಗೆ ಸಾಕಷ್ಟು ನಿಯಮಗಳನ್ನ ಉಲ್ಲೇಖ ಮಾಡಿದ್ದಾರೆ. ಇವುಗಳಲ್ಲಿ ನಾವು ಪಾಲಿಸೋದು ತುಂಬ, ಇವುಗಳಲ್ಲಿ ನಾವು ಯಾವ ಯಾವುದನ್ನು ಪಾಲಿಸ್ಬೇಕು ಅನ್ನೋದು ತುಂಬಾ ಮುಖ್ಯ. ಪೂಜೆಯಲ್ಲಿ ನಾವು ಯಾವೆಲ್ಲ ನಿಯಮಗಳನ್ನ ಅನುಸರಿಸ್ಬೇಕಾಗತ್ತೆ ಅನ್ನೋದನ್ನ ನೋಡೋಣ.
ಮೊದಲನೇದಾಗಿ ದೇವರ ಪೂಜೆಯನ್ನು ಈ ಸಮಯದಲ್ಲಿ ಮಾಡಬಾರ್ದು. ಸೊ ಯಾವ ಸಮಯ? ಧರ್ಮಗ್ರಂಥಗಳ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಮಧ್ಯಾಹ್ನದ ಸಮಯದಲ್ಲಿ ಹಾಗೂ ರಾತ್ರಿ ಸಮಯದಲ್ಲಿ ದೇವ್ರ ಪೂಜೆ ಮಾಡಬಾರ್ದು ಅಂತ ಹೇಳಲಾಗಿದೆ. ಅದರಲ್ಲೂ ವಿಶೇಷವಾಗಿ ಮಧ್ಯಾಹ್ನ ಸಮಯ ಅಂದರೆ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಈ ಒಂದು ಟೈಮಲ್ಲಿ ದೇವ್ರಿಗೆ ಯಾವುದೇ ಥರ ಪೂಜೆನ ಮಾಡಬಾರ್ದು. ಈ ಸಮಯದಲ್ಲಿ ನೀವು ದೇವ್ರ ಪೂಜೆನ ಮಾಡಿದ್ರೆ ಯಾವುದೇ ರೀತಿಯ ಪೂಜೆಯ ಫಲ ನಮಗೆ ಪ್ರಾಪ್ತಿ ಆಗೋದಿಲ್ಲ ಅಂತ ಹೇಳಲ ಹೇಳ್ತಾರೆ. ಮತ್ತು ಪೂಜೆಗೆ ಯಾವ ಸಮಯ ತುಂಬ ಒಳ್ಳೆಯದು ಹಾಗಾದರೆ ಅಂತಂದರೆ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಅಂದರೆ ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಇಷ್ಟಾರ್ಥಗಳೆಲ್ಲನೂ ಸಿದ್ಧಿ ಆಗಬೇಕು ಅಂತಂದರೆ ಬ್ರಾಹ್ಮಿ ಮುಹೂರ್ತದ ಪೂಜೆ ತುಂಬಾ ಒಳ್ಳೆಯದು. ಹಾಗೆಯೇ ಬೆಳಗ್ಗೆ ಒಂಬತ್ತು ಗಂಟೆಗೆ ಕೂಡ ನಾವು ಪೂಜೆನ ಮಾಡ್ಬೋದು. ಹಾಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಮತ್ತು ಮೂರು ಗಂಟೆ ಇವೆಲ್ಲನೂ ಅವಾಯ್ಡ್ ಮಾಡಬೇಕು. ಇಲ್ಲಾಂದರೆ ಸಂಜೆ ಪೂಜೆ ಮಾಡೋಂಗಿದ್ರೆ ಸಂಜೆ ನಾಲ್ಕೂವರೆ ಮೇಲೆ, ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ ಸಂಧ್ಯಾ ಪೂಜೆ ಅಂತ ಹೇಳಿ ಆ ಟೈಮಲ್ಲಿ ನಾವು ಮಾಡ್ಕೋಬೋದು. ಸೊ ಇದನ್ನು ಬಿಟ್ಟು ಆದಷ್ಟು ಬೆಳಗ್ಗೆ ನಾಲ್ಕೂವರೆಯಿಂದ ಸ ಬೆಳಗ್ಗೆ ಜಾವ ಆರು ಗಂಟೆ ಒಳಗಡೆ ಪೂಜೆನ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ಪೂಜೆನ ಮಾಡ್ಕೋಬೋದು. ಅದು ಆಗಲಿಲ್ಲ ಅಂದರೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ನೀವು ಪೂಜೆನ ಮಾಡ್ಕೋಬೋದು. ಇದು ಯಾವುದು ಆಗಲಿಲ್ಲ ಇವತ್ತು ನಮ್ಮ ಕೈಯಲ್ಲಿ ಮಾಡೋಕ್ಕೆ ಅಂತಂದರೆ ಆ ಒಂದು ಟೈಮ್ನ ಬಿಟ್ಟುಬಿಟ್ಟು ಸಂಜೆ ನಾಲ್ಕೂವರೆಯಿಂದ ಏಳು ಗಂಟೆವರೆಗೂ ಟೈಮ್ ಇರುತ್ತೆ, ಆ ಟೈಮಲ್ಲಿ ಪೂಜೆನ ಮಾಡ್ಕೋಬೋದು. ಸೊ ಈ ರೀತಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಪೂಜೆ ಪೂಜೆ ಮಾಡುವ ಸೂಕ್ತ ವಿಧಾನ ಏನಪ್ಪ ಅಂದರೆ, ಪೂಜೆ ಸಮಯದಲ್ಲಿ ಯಾವಾಗಲೂ ನಮ್ಮ ಮುಖನ ಪೂರ್ವಾಭಿಮುಖವಾಗಿ ಅಥವಾ ಉತ್ತರ ಕಡೆಗೆ ತಿರ್ಗಿಸಿ ತಿರುಗಿಸಿ ನಾವು ಪೂಜೆನ ಮಾಡಬೇಕು. ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಪೂಜೆನ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ನೆಲೆಸುತ್ತೆ ಅಂತ ನಂಬಿಕೆ ಇದೆ. ದೇವರ ಆಶೀರ್ವಾದವು ನಮ್ಮ ಮೇಲಿರುತ್ತೆ. ಈ ಸಮಯದಲ್ಲಿ ನಮ್ಮ ಬಲಭಾಗದಲ್ಲಿ ಗಂಟೆ, ಧೂಪ, ದೀಪ, ಧೂಪ ದ್ರವ್ಯಗಳು ಮತ್ತು ಪೂಜೆ ಸಾಮಗ್ರಿಗಳನ್ನ ಇಟ್ಕೋಬೇಕು. ಪೂಜೆ ಮಾಡೋ ಸಮಯದಲ್ಲಿ ತಲೆಯನ್ನು ಮುಟ್ಟಿಕೊಂಡು ತಲೆಯನ್ನು ಮುಚ್ಚಿಕೊಂಡು ಪೂಜೆಯನ್ನು ಮಾಡಬೇಕು ಅನ್ನೋದು ಗಮನದಲ್ಲಿ ಇಟ್ಕೋಬೇಕು. ಮೊದಲು ಸ್ನಾನ ಮಾಡಿ ನಮ್ಮ ದೇಹವನ್ನು ಸ್ವಚ್ಛಗೊಳಿಸಿ ಆಮೇಲೆ ಶುಭ್ರವಾಗಿರುವಂಥ ಬಟ್ಟೆಗಳನ್ನ ಧರಿಸ್ಕೋಬೇಕು. ನಂತರ ಪೂರ್ವಾಭಿಮುಖವಾಗಿ ಅಥವಾ ದಕ್ಷಿಣಾಭಿಮುಖವಾಗಿ ಕುತ್ಕೊಂಡು ದೇವರನ್ನು ಮನಸ್ಸಲ್ಲಿ ಧ್ಯಾನ ಮಾಡಬೇಕು. ಸೊ ದೇವರ ಕೋಣೆಯನ್ನು ಸ್ವಚ್ಛ ಮಾಡ್ಕೋಬೇಕು. ನಂತರ ಮೊದಲಿಗೆ ಗಣೇಶನ ಆರಾಧನೆ ಮಾಡಬೇಕು. ಸೊ ಯಾವುದೇ ಪೂಜೆ ಮಾಡಬೇಕಾದ್ರೆ ಮೊದಲಿಗೆ ನಾವು ಗಣೇಶನ ನೆನೆಸ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡಬೇಕು. ಮತ್ತು ದೀಪ ಹಚ್ಚಿ ಅಗರ್ಬಿ ಅಗರಬತ್ತಿ ಧೂಪ ಹಚ್ಚಿಡಬೇಕು. ದೇವರಿಗೆ ಧ್ಯಾನ ಧಾನ್ಯಗಳು ಮತ್ತು ಹಣ್ಣುಗಳು, ನೈವೇದ್ಯಗಳನ್ನ ಅರ್ಪಿಸಬೇಕು. ಈ ರೀತಿ ಸಾಮಾನ್ಯವಾಗಿ ವ್ರತದ ಸಂದರ್ಭದಲ್ಲಿ ಇಡುತ್ತಾರೆ. ನಂತರ ದೇವರ ಮಂತ್ರಗಳನ್ನು ಪಠಿಸ್ಕೊಂಡು ಧ್ಯಾನ ಮಾಡಬೇಕು. ಸೊ ಪೂಜೆ ಮಾಡುವಾಗ ಏನು ಮಾಡಬಾರ್ದಪ್ಪ ಅಂತಂದರೆ, ಸ್ನಾನ ಮಾಡದೆ ದೇವ್ರ ಪೂಜೆ ಮಾಡಬಾರ್ದು. ಸೊ the ಸ್ನಾನ ಮಾಡದೆ ದೇವ್ರ ದೀಪ ಕೂಡ ಹಚ್ಚಲೇಬಾರ್ದು. ಮತ್ತು ನಾವು ಪೂಜೆ ಮಾಡಬೇಕಾದ್ರೆ ಹೇಗಂದರೆ ಹಾಗೆ ಕೂತ್ಕೊಂಡು ಪೂಜೆ ಮಾಡಬಾರ್ದು. ಒಂದು ಸಲ ಪೂಜೆ ಕೂತ್ಕೊಂಡ್ರೆ ಪದೇ ಪದೇ ಎದ್ದು ಹೋಗಬಾರ್ದು. ಒಂದು ಸಲ ಕೂತ್ಕೊಂಡ್ರೆ ನೀಟಾಗಿ ಪೂಜೆ ಎಲ್ಲ ಮುಗಿಸಿ ಮತ್ತೆ ಎದ್ದು ಹೋಗಬೇಕು. ಆದಷ್ಟು ಮೊಬೈಲನ್ನು ಫಸ್ಟು ಸೈಲೆಂಟಾಗಿ ಇಡಬೇಕು. ದೇವರಿಗೆ ಬೆನ್ನು ಹಾಕ್ಕೊಂಡು ಕೂತ್ಕೊಂಡು ಪೂಜೆನ ಮಾಡಬಾರ್ದು. ಹಾಗೆಯೇ ಬರಿಗೈಲಿ ದೇವರಿಗೆ ಏನೂ ಕೂಡ ಅರ್ಪಿಸಬಾರ್ದು. ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಅಥವಾ ಒಂದು ತಟ್ಟೆಯಲ್ಲಿ ಇಟ್ಬಿಟ್ಟು ದೇವರಿಗೆ ಅರ್ಪಿಸಬೇಕು, ಒಂದು ಹೂವಿನ ಜೊತೆಗೆ. ಮತ್ತು ಒಂದು ದೀಪದಿಂದ ಇನ್ನೊಂದು ದೀಪನ ಹಚ್ಚಕ್ಕೆ ಹೋಗಬಾರ್ದು. ಹಬ್ಬದ ದಿನಗಳಲ್ಲಿ ಶುಕ್ರವಾರ, ಭಾನುವಾರ, ಹನ್ನೊಂದು ಅಥವಾ ಹನ್ನೆರಡನೇ ಅಂದರೆ ಏಕಾದಶಿ, ದ್ವಾದಶಿ ದಿನ ತುಳಸಿ ಎಲೆನ ಕೀಳಬಾರ್ದು ಅಂತ ಹೇಳ್ತಾರೆ. ಹಾಗೆ ಗಣೇಶ, ಲಕ್ಷ್ಮೀ, ಸರಸ್ವತಿ ನಿಂತ್ಕೊಂಡಿರೋಂಥ ಮೂರ್ತಿ ಅಥವಾ ಫೋಟೋಗಳನ್ನ ಇದ್ದರೆ ಬಳಸಬೇಡಿ. ಇಮಿಡಿಯೇಟಾಗಿ ಅದನ್ನು ಯಾವ್ದಾದ್ರು ದೇವಸ್ಥಾನಗಳಿಗೆ ಕೊಟ್ಬಿಡಿ. ಹನ್ನೊಂದು ಇಂಚಿಗಿಂತ ಚಿಕ್ಕದಾದ ದೇವರ ಮೂರ್ತಿನ ಬಳಸಬಾರ್ದು. ಪೂಜಾ ಸಾಮಗ್ರಿಗಳನ್ನ ನೀಟಾಗಿ ಇಟ್ಕೋಬೇಕು. ಸೊ ದೇವರ ವಿಗ್ರಹಗಳನ್ನ ಆದಷ್ಟು ನಮ್ಮ ಬಲಗೈ ಮುಷ್ಟಿಯಲ್ಲಿ ಇಟ್ಕೋಬೇಕು, ಅಷ್ಟು ಮಾತ್ರ ವಿಗ್ರಹಗಳನ್ನ ಇಟ್ಕೋಬೇಕು. ದಿನನಿತ್ಯದ ಪೂಜೆನ ಯಾವ ಪೂಜೆ ದಿನನಿತ್ಯದ ಪೂಜೆನ ಯಾವ ಥರ ಮಾಡಬೇಕು ಅಂದರೆ, ಸೊ ಅದಕ್ಕೇನು ಕಟ್ಟುನಿಟ್ಟಾದ ನಿಯಮ ಅಂತ ಏನಿಲ್ಲ. ಮನೆಯಲ್ಲಿ ಪೂಜೆ ಯಾರು ಬೇಕಾದರೂ ಮಾಡ್ಬೋದು. ಆದರೆ ಪೂಜೆ ಮಾಡೋರು ಮಡಿಯಿಂದ ಇರಬೇಕಷ್ಟೇ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಆನಂತರ ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಪೂಜೆಗಳನ್ನ ಮೊದಲು ಹೂಗಳನ್ನ ಹೂಗಳನ್ನ ಅರ್ಪಿಸಿ ಮತ್ತು ಮಂತ್ರಗಳನ್ನ ಹೇಳಬೇಕು. ಮತ್ತು ದೀಪನ ಹಚ್ಚಬೇಕಾಗತ್ತೆ. ದೀಪನ ಹಚ್ಚಿ ಪ್ರಾರ್ಥ್ಕೊ ಪ್ರಾರ್ಥಿಸ್ ಪ್ರಾರ್ಥನೆ ಮಾಡಬೇಕು. ದೀಪನ ಹಚ್ಚಬೇಕಾದ್ರೆ ದೀಪದ ಮಂತ್ರ ಇರುತ್ತಲ್ಲ, ಆ ಒಂದು ಮಂತ್ರನ ಹೇಳಿಕೊಂಡು ದೀಪನ ಹಚ್ಚಬೇಕು. ಸೊ ಮನೆಯಲ್ಲಿ ಆರತಿ ಮಾಡ್ಬೇಕಾದ್ರೆ ಎಲ್ಲರೂ ಮನೆ ಮಂದಿ ಎಲ್ಲ ನಿಂತು ದೇವರಿಗೆ ಪ್ರಾರ್ಥನೆ ಮಾಡಿದ್ರೆ ಇನ್ನೂ ಒಳ್ಳೆಯದು. ಮತ್ತು ಮನೆಯಲ್ಲಿ ಏನಾದರೂ ಸೂತಕ ಇದ್ದಾಗ ಪೂಜೆನ ಮಾಡಬಾರ್ದು. ಮನೆಯಲ್ಲಿ ಮರಣ ಸಂಭವಿಸಿದ್ರೆ ಅಥವಾ ಹೆರಿಗೆ ಆಗಿದ್ದರೆ ಒಂಬತ್ತು ದಿನ ಅಥವಾ ಹನ್ನೊಂದು ದಿನ ಒಂದು ಕಟ್ಟುನಿಟ್ಟು ಇರುತ್ತಲ್ಲ, ಆ ಟೈಮಲ್ಲಿ ಪೂಜೆಗಳನ್ನ ಮಾಡಬಾರ್ದು. ಮುಟ್ಟಿನ ಸಮಯದಲ್ಲೂ ಕೂಡ ಮಹಿಳೆಯರು ದೀಪ ಹಚ್ಚಬಾರ್ದು. ಮುಟ್ಟಿನ ಸಮಯದಲ್ಲಿ ರಜಾ ಅಂಶ ತುಂಬ ಅಧಿಕವಾಗಿರುತ್ತೆ. ಇದು ಸಾತ್ವಿಕ ಶಕ್ತಿ ಮೇಲೆ ಪ್ರಭಾವ ಬೀರೋದ್ರಿಂದ ಪೂಜೆಯನ್ನು ಮಾಡಬಾರ್ದು. ಸೊ ನಾವು ದೇವ್ರ ಪೂಜೆಯನ್ನು ಮಾಡಬೇಕಾದ್ರೆ ಎಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ದೇವ್ರ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ನಾವು ಮಾಡೋಂತಹ ಪೂಜೆ ದೇವರಿಗೆ ಸಲ್ಲಿಸುತ್ತೆ ಅಂತಲೇ ಹೇಳ್ಬೋದು.
ಸೊ ನಮಗೆ ನಾವು ಮಾಡೋಂಥ ಪೂಜೆಗೆ ನಮಗೆ ಕರ ಪರ್ಫೆಕ್ಟಾಗಿ ರಿಸಲ್ಟ್ ಬರಬೇಕು ಅಂತಂದರೆ ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ಖಂಡಿತ ನಮ್ಗೆ ಅದರಿಂದ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಹೊಸಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care. Bye bye.